ಹೇಳಿ. ಅಯ್ಯೋ, ಹುಟ್ಟದ ಮನ್ಸ ಸಾಯ್ನೇಬೇಕು, ಏನು ಮಾಡೋಕ್ಕಾಗಿಲ್ಲ. ನೀವು ಹಿಂಗೆ ಹೊತ್ಕೊಂಡು ಕರ್ಕೊಂಡು ಹಿಂಗೆ ಮನೆ ಕಬಿಟ್ರೆ ಹೆಂಗೆ? ಹೆಂಗಪ್ಪ? ಮನೆಯವ್ರಿಗೆ ನೀವು ಧೈರ್ಯ ಹೇಳ್ಬೇಕು. ನೀವೇ ಹಿಂಗಾದ್ರೆ ಹೆಂಗೆ ಮಾಡಬೇಕು? ಹೆಂಗೆ ಮಾಡಬೇಕು ಹೇಳಿ.
ಅಯ್ಯೋ, ಈ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಇವತ್ತಾರಲ್ಲ ನಾಳೆ ಸರಿ ಆಯ್ತಾಳೆ ಅನ್ಕೊಂಡಿದ್ದೆ ನಾನು.
ಅಯ್ಯೋ ನೋಡಿ, ನೀವು ಅಳಬೇಡಿ. ಇವತ್ತು ನನ್ನ ಮಗನ್ನು ಕಳ್ಕೊಂಡೆ, ನನ್ನ ಮಗಳನ್ನೂ ಕಳ್ಕೊಂಡೆ, ನಾನೇ ಧೈರ್ಯವಾಗಿವ್ನಿ. ನೀವು ಯಾಕೆ ಹಿಂಗೆ ಹಿಂಗೆ ಯತ್ನೆ ಮತ್ತಿಸ್ಕೊಂಡು ಮೊನ್ನೆ ದಿವಸದಿಂದ ಊಟ ಮಾಡಿಲ್ವಲ್ಲ ನೀವು? ಹಿಂಗಾದ್ರೆ ಹೆಂಗೆ ಮಾಡೋದು? ಮಕ್ಳಿಗೆ ಯಾರು ಧೈರ್ಯ ಹೇಳೋರು? ನೀವು ಹೆಂಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಹೇಳಿ? ಹೇಳಿ ಮ್ಯಾಕೆ. ಈಗ ನಿಮ್ಮನ್ನ ದೂರ್ತಿದ್ವ ನಾವು, ಮಾಡ್ನಿಲ್ಲ ಮಟ್ನಿಲ್ಲ, ನೀವು ನೋಡ್ಕೊಳ್ಳಿಲ್ಲ ಅಂತ. ಆ ಮುಂಡೆ ಕಲ್ತಿದ್ಕೊಂಡು ಓದ್ಲು ಕೇಡ್ಗಾಲ್ ಮುಂಡೆ, ಕೇಡ್ಗಾಲ್ ಮುಂಡೆ ಕಲಿಬಾರ್ನೆ ಕಲ್ತ್ಕೊಂಡು ಆಡ್ಬಾರ್ನೆ ಆಡ್ಕೊಂಡು ಓದ್ಲು. ಅವಳಿಗೆ ಅಲೆ ಕೊಡೆ ಏನು ಕೊಟ್ಟಿದ್ದಿಲ್ಲ ನೀವು. ನಿಮ್ಮನ್ನು ದೂರಂಗಿಲ್ಲ ನಾವು, ಏನೋ ನೋಡ್ಕೊತಿದ್ದಿಲ್ವಪ್ಪ. ಅಲೆ ಕಲೆ ಕೊಡ್ತಿದ್ರ, ಅಲೆ ಕಲೆ ಕೊಡ್ತಿದ್ರ ಹೇಳಿ. ನಮ್ಗೆ ಗೊತ್ತಿಲ್ವ ಹೆಂಗೆ ನೋಡ್ಕೊತಿದ್ರಿ ಮಾಡ್ತಿದ್ರಿ ಅಂತ ಹೇಳಿ. ಏನೋ ರೂಢ ಇದ್ದಿದ್ದಿಷ್ಟು. ನೀವು ಯತ್ನೆ ಮಾಡ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಈಗ ಮಗಳು ಕಳ್ಕೊಂಡಿವ್ನಿ. ಈಗ ನಿಮ್ಗೆ ಏನಾದ್ರು ನಂಗೆ ಸಮಾಧಾನ ಆಗ್ತದ, ನಂಗೆ ನಿಮ್ಗೆ ಸಿಕ್ಕದ. ಹೆಂಗೋ ನಿಮ್ಗಳು ಮಕ ನೋಡ್ಕೊಂಡು ಹೆಂಗೋ ಚೆನ್ನಾಗಿವ್ನಿ, ನೆಮ್ಮದಿಲ್ದಂಗೆ ಆಯ್ತದ ನನಗೆ. ನಿಮ್ದು ಅಮ್ಮ ಹೇಳಿ ಮ್ಯಾಕೆ ಊಟ ಮಾಡಿ. ಎದಳ್ ಮಗ, ಎಲ್ರು ಹೇಳ್ತಾ ಇಲ್ವಾ? ಏನ್ ಮಾಡಂಗಿದದು? ಏನ್ ಬೇಕು ಅಂತ ಆಗಿರೋ ಕೆಲಸ ಇದು? ಬೇಕು ಅಂತ ಆಗಿರೋ ಕೆಲಸ ಹೇಳು. ಅವಳಾಗ ಅವಳ ಕೈಯಾರ ಅವಳ ಜೀವ ಹಾಳು ಮಾಡ್ಕೊಂಡ್ಲು. ಏನೋ ಹಣೆ ಬರಿತು, ಆಯ್ತು ಹೋಯ್ತು. ಹೇಳು ಮ್ಯಾಕೆ, ಎದಳು.
ಅತ್ತೆ ಅತ್ತೆ, ನಿಜವಾಗ್ಲೂ ಅವಳು ಏನೇ ಯಾವ ಕೆಲಸ ಮಾಡಿದ್ರು ಸಿಕ್ಕಿಲ್ಲ ಕಣತ್ತೆ. ಮನೇಲಿ ಒಬ್ಳು ಹೆಂಗ್ಸಾಗಿದ್ದೀರಿ, ನಾನು ಹೆಂಡ್ತಿಯಾಗಿದ್ದೀರಿ, ನನಗೆ ಎಷ್ಟು ನೆಮ್ಮದಿ ಸಿಕ್ಕದತ್ತೆ, ಎಷ್ಟು ನೆಮ್ಮದಿ ಸಿಗೋದು. ಅಯ್ಯೋ ಅಯ್ಯೋ, ಮದುವೆ ಸುದ್ದಿ ಎತ್ತರಾರು ಬತ್ತಾಳೆ ಅನ್ಕೊಂಡು ನಿಜವಾಗ್ಲೂ ಅತ್ತೆ ನನಗೆ ಅತ್ತಾಗೆ ದಿಗ್ಲು ನನಗೆ. ಏನು ಮಾಡಿರಿ, ಇವತ್ತೆಲ್ಲ ನಾಳೆ ಬುದ್ಧಿ ಕಲ್ತ್ಕೊಂಡು ಮನೆಗೆ ಬರ್ತಾಳೆ ಅನ್ಕೊಂಡೆ. ಆದರೆ ಈ ಕೆಲಸ ಮಾಡಿಬಿಟ್ಟು ಹಿಂಗೆ ಅನ್ಯಾಯ ಮಾಡ್ಬಿಟ್ಟು ಹೋಯ್ತಾಳೆ ಅನ್ಕೊಂಡಿದ್ದಿಲ್ಲ. ಭಾಳ ಇಷ್ಟಪಟ್ಟು ಮದುವೆ ಅದೇ, ಎರಡು ಹತ್ರದಲ್ಲಿ ಹೊಂಟೋಗಿ ನನಗೆ ಹಿಂಗೆ ಕೈ ಕೊಟ್ಬಿಟ್ಲಲ್ಲತ್ತೆ. ನಾನು ಇದ್ದೇನಾಗಬೇಕು? ನಾನು ಇರೋಕ್ಕಿಲ್ಲ, ನಾನು ಇರೋಕ್ಕಿಲ್ಲ ಬಿಡಿ, ನಾನು ಇರೋಕ್ಕಿಲ್ಲ.
ಅಯ್ಯೋ ಸಾಯರು ಇನ್ಬಿಟ್ಟು ಸಾಯಕ್ಕದ ನಡೀರಿ. ತೊಡಗಲ್ ಮುಂಡೆಗೆ ಏನು ಕಮ್ಮಿ ಆಗಿತ್ತಿಲ್ಲ? ಏನು ಕಮ್ಮಿ ಮಾಡಿದ್ರಪ್ಪ? ಹಂಗಿದ್ರೆ ನಾನು ನನ್ನ ಮಗಳಿಗೆ ಹಿಂಗೆ ಕಿರ್ಕುಡ ಕೊಟ್ರಲ್ಲ ಅಂತ ಕೇಳನು. ಇಂಥ ಅದೃಷ್ಟ ಇಲ್ಲ ಅವಳಿಗೆ, ಉಣ್ಣಕ್ಕೆ ಅದೃಷ್ಟ ಬೇಡವಾ ಕೇಡ್ಗಲ್ ಮುಂಡೆಗೆ? ಕಷ್ಟಪಟ್ಟು ವನವಾಸತ್ತಿ ನನ್ನ ಕಷ್ಟ ಎಷ್ಟಿತ್ತು ಅವು ಸಾಕಕ್ಕೆ ಮುಂಡೆ ಅರ್ಥ ಮಾಡ್ಕೊಳ್ಳಿಲ್ಲ. ಅಯ್ಯೋ ದೇವ್ರೆ, ಏನು ನನಗೆ ನಂಗೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ನನಗೇನು ಹೊಟ್ಟೆ ಉರಿಯಕ್ಕಿಲ್ಲ. ನನ್ನ ಮಗಳಿಗೆ ಹಿಂಗೆ ಆಯ್ತಲ್ಲ, ಹಿಂಗೆ ಮಾಡ್ಕೊಂಡ್ಲಲ್ಲ ಅಂತ ಯೋಚನೆ ಮಾಡಿದ್ರೆ ಬಂದದಪ್ಪ ಬಂದದ. ಮಕ್ಳು ಮಕ ನೋಡಬೇಕು. ಹರಿಸನು ಮ್ಯಾಕೆ ಎದ್ದಿಲ್ಲ ಅವ್ನಿಗೆ. ನಿಮ್ದು ಚಿಂತೆ ಆಗದೆ ಹೇಳಿ ಮ್ಯಾಕೆ. ಅವ್ರಿಗೆಲ್ಲ ಧೈರ್ಯ ತುಂಬಾರು ಯಾರು? ಯಾರು ಹೇಳಿ ಧೈರ್ಯ ತುಂಬಾರು? ಹಿಂಗೆ ನೀವೇ ಹತ್ಕ ಮನೆ ಕಂಡಾಗ ಅವ್ರಿಗೆ ಹೆಂಗ ಅನ್ಸೋದು ಹೇಳಿ? ಧೈರ್ಯ ತಂದ್ಕೋಬೇಕು ನೀವು.
ಅವ್ವ, ನಾನು ಕರ್ಕ ಬರ್ತೀನಿ ನಡೀರವ.
ಕರ್ಕಬಪ್ಪ, ಕರ್ಕಬ, ಹೇಳ್ಕೊಂಡು ಕರ್ಕಬ. ಹತ್ಕ ಮನೆ ಕಂಡ್ರೆ ಚಂದೂಲ ಮಗ. ಇನ್ನೇನ್ ಮಾಡಕ್ಕಾಗ? ಮುಂದಕ್ಕಾರ ನೋಡ್ಬೇಕಲ್ವಾ ಹೇಳಿ. ಹಿಂಗ್ ಮನೆ ಕಂಡ್ರೆ ಹಾಕಿಲ್ಲ ಹೇಳಿ ನೀವು.
ಹೋಗಿ ಹೋಗಿ, ನಾನು ಕರ್ಕ ಬರ್ತೀನಿ. ಅವ ಬಾವ, ಯಾಕೆ ಬಾವ, ಯಾಕೆ ಹಿಂಗೆ ಅಳ್ತಾ ಮನಗಿದ್ದೀರಿ? ಈಗ ನಡೀರಿ ನೀವು ಸುಮ್ಮನೆ. ನೀವು ಹಿಂಗೆ ಹೊತ್ಕ ಮನೆ ಕಂಡಾಗ ನಮ್ಗೆ ಧೈರ್ಯ ಸಾಲದ? ಅಯ್ಯೋ ಅಯ್ಯೋ ಬಾವ, ನೋಡಿ ನೋಡಿ ಯಾವ ಕೆಲಸ ಮಾಡ್ಬಿಟ್ಲು ಅಂತ ನೋಡಿ. ನಿಜವಾಗ್ಲೂ ಈ ಥರ ನೇ ಮಾಡ್ಬಿಟ್ಟು ಹೋಯ್ತಾಳೆ ಅಂತ ಕಾಣಿಸ್ ಮನ್ಸಲ್ಲಿ ಒಂದು ಕಡಿತಿಲ್ಲ. ಇವತ್ತೆಲ್ಲ ನಾಳೆ ಸರಿ ಆಯ್ತಾಳೆ ನೆಡ್ತಿ ಅನ್ಕೊಂಡು ಅಷ್ಟು ಆಸೆ ಆಗಿದ್ದೆ. ಇವಳು ಈ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ನಾನು.
ಏನು ಮಾಡೋಕ್ಕಲ್ಲ ಬಾಬಾ, ಹೇಳಿ ಮ್ಯಾಕೆ ನೀವು. ನೋಡಿ, ಅವ್ರಿಗೆಲ್ಲ ಯಾಕೆ ನೋವು ಮಾಡೋದು, ವಯಸ್ಸಾಗದೆ. ಈಗ ಅವರಿಂದ ಏನಾದ್ರು ಸಮಸ್ಯೆ ಆಗಿದ್ದದ? ಅಕ್ಕೋರು ಹೆಂಗಾರು ಇರ್ಬೋದಾಗಿತ್ತು, ಏನು ಅರೆಯಾಗಿತ್ತಿಲ್ಲ. ಅಕ್ಕನಿಗೆ ಏನು ಅನ್ಸ್ಕೊತೋ ಏನೋ ಗ್ರಾಗತಿ ಹಣೆ ಬರ ಇದ್ದಿದೆ ಇಷ್ಟು ದಿವಸ ಅನ್ಕೊಂಡು ಧೈರ್ಯ ತನ್ಕೋಬೇಕು. ಇನ್ನೇನು ಮಾಡೋಕ್ಕದದು ಹೇಳಿ ಮ್ಯಾಕೆ ನೀವು. ನೀವೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಪಾಪ ಅತ್ತೆಗೆ ಬೇಜಾರಾಕಿಲ್ವಾ? ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ? ಏನು ಸೋಪಾಗೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವಳೆ. ಓ ವಾತಾರ ಹೋಗ್ಬಿಟ್ಟು ಅಲ್ಲೇ 3-4 ಸತಿ ಅಣ್ಣ ಎದಳ್ತಾ ಎದಳ್ತಾ ಅಂತವೆ. ಹೇಳಿ ಮ್ಯಾಕೆ.
ಅಯ್ಯೋ ಬಾಬಾ, ಏನು ಹೇಳನಿ ಬಾಬಾ, ನಾನು ಇದ್ದೇನು ಪ್ರಯತ್ನ ಬಾಬಾ, ನಾನು ಇದ್ದೇನು ಪ್ರಯತ್ನ ನಿಜವಾಗ್ಲೂ. ಅವಳು ಕಳ್ಕೊಂಡು ನಾನು ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟದ ನನಗೆ, ಕತ್ಲೆ ಆಗ್ಬಿಟ್ಟದ ನನ್ನ ಜೀವನನೇ. ಏನು ಮಾಡೋದು ಬಾಬಾ ನಾನು?
ಅವ ಹೇಳಿ ಮ್ಯಾಕೆ ನೀವು. ನೀವೇ ಧೈರ್ಯ ಹೇಳೋರು, ನೀವೇ ಹೆಂಗೆ ಹಿಂಗೆ ಹೊತ್ಕೊಂಡ್ ಮನಿಕಂಡ್ರೆ ಅವ್ರಿಗೆಲ್ಲ ಧೈರ್ಯ ಹೇಳೋರು ಮಕ್ಳಿಗೆ. ನಿಖಿತಾ ಬೇರೆ ಅಲ್ಲಿ ಮುಂದ್ಕೊಟ್ಕೊಂಡು ಹೋಗೋಳೆ, ಅಲ್ಲಿ ಊಟ ಮಾಡಿದಳ ಇಲ್ವೋ? ಎದಳಿ ಮ್ಯಾಕೆ ನೀವು. ಹೇಳ್ರು ಬಾಬಾ ನೋಡಿ, ಇಷ್ಟೆಲ್ಲ ಹೇಳಿದ್ರು ನೀವು ಅರ್ಥನೇ ಮಾಡ್ಕೊಳಕ್ವಲ್ಲ ನೀವು. ಹಿಂಗೆ ಆಡಿದ್ರೆ ಹೆಂಗೆ? ಹೇಳ್ರು ಬಾಬಾ ನೀವು, ಎದ್ದಿ ಮಕ ತೊಳಿ ಬಾಬಾ ನೀವು. ಊಟ ಮಾಡ್ದೆ ನೀವು 3 ದಿವಸ ಊಟ ಮಾಡ್ದೆ ಮನೆ ಕಟ್ಟಿದ್ದೀರಿ ನೀವು. ನಿಮ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಕ್ಳು ದಿಕ್ಕ್ಯಾರು ಯಾರು? ಈಗ ಮಕ್ಕಳು ತಾಯಿ ತಿನ್ಕೊಂಡವ, ಈಗ ತಂದೆ ತಿನ್ಕೋಬೇಕು ಅವು. ಹೇಳಿ ನೀವು ಸುಮ್ಮನೆ, ನೀವು ಒಳ್ಳೆ ತಿಳ್ಕೊಳಕೋಸ್ಕರಾಗಿ ನೀವೇ ಹೆಂಗೆ ಆಡಿದ್ರೆ ಹೆಂಗೆ ಬಾಬಾ ನೀವು? ಹೇಳಿ ಬಾಬಾ ನೀವು. ಏಯ್
ಹಾಸ್ಪಿಟ್ಲಿಗೆ ಸೇರ್ಕೊಂಡು ಫೋನ್ ಮಾಡೋದು ಅಂದ್ಬಿಟ್ಟು ಬೇರೆದಾಗಿದ್ರೆ ತಿರ್ಗಿ ನೋಡ್ತಾಳೆ ಮಕ್ಕವ. ಅಯ್ಯೋ ಬೋಲಿ ಅನ್ಕೊಂಡು ನಮ್ಮವ್ವ ದುಡ್ಡು ಕೊಟ್ಟು 70,000 ಕಂಟುವೆ ದುಡ್ಡು ಖರ್ಚು ಮಾಡ್ಕೊಂಡು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬಂದು ಆಗ್ಲಾರೆ ಏನು ಎಂತು ಅಂತ ಇವಳು ಅರ್ಥ ಮಾಡ್ಕೊಂಡು ಇವಳು ನಮ್ಮನ್ನ ಅರ್ಥ ಮಾಡ್ಕೊಂಡ್ರೆ ಇಷ್ಟೆಲ್ಲ ನಮ್ಮನ್ನ ಹೊಟ್ಟೆ ಉರ್ಸ್ಕೊ ಬಂದ್ಲಲ್ಲ ಬಾಬಾ ಇವಳು. ಏನು ಬಾಬಾ ಇವಳು ಯಾವಾಗ ಬಾಬಾ ಇವಳು ಅರ್ಥ ಮಾಡ್ಕೊಂಡವಳು? ಇವಳು ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡ್ರೆ ಈ ಥರ ಮಾಡ್ಕೊಬಿಟ್ಲಲ್ಲ. ಅವಳು ಓದ್ಲು ಓದಳು ಓದ್ಲು, ಇವತ್ತು ನಮಗೆ ನಾವು ಕೊಟ್ಟು ಓದ್ಲಲ್ಲ ಬಾಬಾ.
ಅಯ್ಯೋ ಬಾಬಾ, ನನ್ನ ಒಂದು ಮಾತಾಡೋಣ ತಿಳ್ಕೊಳ್ಳೋದಾಗಿದ್ರೆ ಅಕ್ಕ ಈ ಕೆಲಸ ಮಾಡ್ಕೊತಿತ್ತಿಲ್ಲ. ಏನೋ ಋಣ ಇದ್ದಿದ್ದೆ ಇಷ್ಟು ಅನ್ಕೊಂಡು ಧೈರ್ಯವಾಗಿರಿ ನೀವು. ಈಗ ನೀವು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಅತ್ತೆ ಧೈರ್ಯ ಹೇಳೋರು ಯಾರು? ಯಾರು ಹೇಳೋರು ಹೇಳಿ ಧೈರ್ಯವೇ? ಅವ್ರಿಗೆ ಎಷ್ಟು ನೋವು ಇದ್ದದು ಅರ್ಥ ಮಾಡ್ಕೋಬೇಕು ಅಲ್ವಾ? ಅವರೇ ನಿಮ್ಗೆ ಧೈರ್ಯ ಹೇಳ್ತಾವ್ರೆ ಅಂದರೆ ಅಲ್ಲಿ ಲೆಕ್ಕ ಹಾಕಬೇಕು. ಅವ್ರುಗಳಿಗೆ ನೋವು ಕೊಡೋದ್ರಿಂದ ಏನು ಬಂತು, ಏನು ಬಂದದ್ದು ಹೇಳಿ? ಇಲ್ಲಿ ಗಂಟ್ಲು ಪಾಪ ಅತ್ತೆಯವ್ರು ಎಷ್ಟು ಕಷ್ಟಪಟ್ಟವ್ರೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು ಅಲ್ವಾ? ಏನೋ ಇತ್ತು ಬಿಡಿ, ಅವರು ದುರಂಕಾರ ಅವ್ರ ಅಹಂಕಾರ ಅವ್ರಿಗೆ ಇದಾಯ್ತು, ಏನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ನೀವು ಅದನ್ನೇ ಒಂದು ದೊಡ್ಡದು ಮಾಡ್ಕೊಳ್ದೇ ಸುಮ್ಮನೆ ಇರಿ ಬಾಬಾ. ಆಯಿತು, ತಲೆಗೆಡ್ಸ್ಕೋಬೇಡಿ ನೀವು. ಹೇಳಿ ಮ್ಯಾಕೆ ನೀವು ಈಗ ಎದ್ದೆದು ಏನು ಕೈ ಕಾಲು ಮಕ ತೊಳ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲೀರಿ ಬಾಬಾ ನೀವು. ನೀವು ಬಾಬಾ ಸತ್ತವ್ರೆ ಅನ್ಕೋಬೇಡಿ, ಇಲ್ಲೇ ಅವ್ರು ನಿಮ್ಮ ಸುತ್ತಮುತ್ತವ ಅನ್ಕೊಂಡು ಈಗ ನಿಜಕ್ಕೂ ಯಾಕಂದ್ರೆ ಓಡ್ತಾ ಇದ್ರು ಯಾಕಾರು ಬಿಟ್ಕೊಂಡು ಬಂದ ನಾನು ಅಂತ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಅವ್ರಿಗೂ ನೋವು ಅದೇ ನೋವು ಇರ್ತದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಳ್ಳೋದು ಅಂದ್ಬಿಟ್ರೆ ನಮ್ಗೆ ಇನ್ನೇನು ಇಲ್ಲ. ಈಗ ಹೊತ್ತರೆ ಕರೆದ್ರೆ ಈಗ ಆಯ್ತು ಕಣಪ್ಪ ಎಲ್ಲ ಸೇರ್ಕೊಂಡು ಕುತ್ಕೊಂಡು ಹೇಳೋದ, ಹೋಗಿರೋದು ಬಂದಾರ ಬರೋದಿದ್ರು ಬೇಕಾದ್ರೆ ಏನಾರು ಮಾಡ್ಬೋದು ಹೇಳಿ. ಬೇಕಾದ್ರೆ ಮನೆ ಜನ ಎಲ್ಲ ಕುತ್ಕೊಂಡು ಹೇಳೋದ, ನೀವು ಒಳದಲ್ದನೇ ಸುಮ್ಮನೆ ನೀವು ಅವ್ರಿಗೂ ನೋವು ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ ಕಣ್ಬವ. ಹೇಳಿ ಮ್ಯಾಕೆ ಅವ್ರಿಗೇನು ಅಂತ ನೋವು ಏನಾಗಿತ್ತಿಲ್ಲ, ಏನು ಯಾರು ಕಿರ್ಕುಳ ಕೊಡ್ತಿತ್ತಿಲ್ಲ. ಅವರಿಂದ ಅವ್ರ ಪ್ರಾಬ್ಲಮ್ ತಗೊಂಡು ಹೋದ್ರು, ಈಗ ಹೋದ್ರು ಇನ್ನೇನು ಮಾಡೋಕ್ಕಾಗಿಲ್ಲ. ಈಗೆಲ್ಲ ಹತ್ರ ಬರೋಕಿಲ್ಲ, ಕರೆದ್ರು ಬರೋಕಿಲ್ಲ. ಇರೋರ್ಗೆ ಧೈರ್ಯ ಹೇಳ್ಕೊಂಡು ನೀವು ಮನೇಲಿ ನೀವು ಹೆಂಗಿರ್ಬೇಕು ಹಂಗಿರೋದು ಕಲೀರಿ. ಇನ್ನೇನು ಮಾಡೋಕ್ಕಿದ್ದದು? ಏನಾದ್ರು ಬೇಕು ಅಂತ ಮಾಡಿದ್ರೆ ಯಾರಯ್ಯ ಇಂಥ ಕೆಲಸ ಮಾಡ್ಬಿಟ್ರಲ್ಲ ಅಂತ ಅನ್ಬೋದಾ ಬೇಕಾರೆ.
ಅಯ್ಯೋ ಅಯ್ಯೋ, ಏನು ಮಾಡೋದು ಬಾಬಾ, ಏನು ಮಾಡೋದು? ನಿಜವಾಗ್ಲೂ ನನಗೆ ಈ ಪ್ರಪಂಚನೇ ಬೇಡ ಅನ್ಸ್ಬಿಟ್ಟದೆ ಕಣ್ ಬಾವ. ಈ ಪ್ರಪಂಚನೇ ಬೇಡ ಅನ್ಸ್ಬಿಟ್ಟದೆ, ಆಳ್ಮನೆ ಜೀವನೇ ಬೇಡ, ಎತ್ತಗಾರೆ ಹೊಂಟೋಗದ, ಏನಾರು ಮಾಡ್ಕೊಬಿಡೋದ ಅನ್ಸ್ಬಿಟ್ಟದೆ.
ಏ ಬಾಬಾ, ಏನು ಹಿಂಗೆ ಮಾತಾಡ್ತೀರಿ ನೀವು? ಏ ಹೇಳಿ ಬಾಬಾ, ನೀವು ಸುಮ್ಮನೆ ಕತೆ ನೀವು ಮಾಡ್ಕೊಬಿಡಿ. ನಿಮ್ಮ ಮಕ್ಳ ಗತಿ ಏನು, ಅವ್ರ ಗತಿ ಏನು ಹೇಳಿ? ಏನು ಬಾಬಾ ಹೇಳಿ ಮ್ಯಾಕೆ ನೀವು ಸುಮ್ಮನೆ ನೀವು ಅಂಥವ್ರು ನೀವು ಮನೆ ಮಕ್ಳಿಗೆ ಫೋನ್ ಮಾಡಿದಾಗ ಯಾಕೆ ನೀವು ಇದು ಮಾಡಿಲ್ಲ ನೀವು? ಹಾಂ, ಇವತ್ತು ಹಿಂಗೆ ಪಶ್ಚಾತ್ತಾಪ ಪಡೋರು ಫೋನ್ ಮಾಡ್ಬಿಟ್ಟು ನನ್ಗೆ ಇರೋಕಾಯ್ತಲ್ಲ, ನನ್ಗೆ ಗೊತ್ತಿಲ್ಲ ಅಂತ ಅಂದಮೇಲೆ ಆಗ ಹೇಳ್ಬೇಕಾಯ್ತು ಬಾ ಅಂದ್ಬಿಟ್ಟು. ಅದ್ಬಿಟ್ಟು ಇವತ್ತು ಕಳ್ಕೊಂಡ್ಮೇಲೆ ಹತ್ರ ಏನು ಪ್ರಯತ್ನ, ಏನು ಬಾಬಾ ಪ್ರಯತ್ನ?
ಅಯ್ಯೋ, ಏನೋ 4 ದಿವಸ ಬುದ್ಧಿ ಕಲೀಲಿ, ಹಿಂಗಾರು ಬುದ್ಧಿ ಕಲ್ತಾಳೆ, ಇನ್ನೊಂದ್ಸತಿ ಹೋಗ್ದಂಗೆ ಅಲ್ಲಿ ಅನ್ಬಿಟ್ಟಂಗೆ ಅಂದೆ ಕಣ್ ಬಾವ ನಾನು.
ಈಗ ಈಗ ಏನು ಮಾಡೋಕ್ಕಾಗಿಲ್ಲ, ಅದನ್ನೇ ಹೇಳ್ತಾ ಇರೋದು. ಹಣೆ ಬರ ಹಿಂಗಿತ್ತು, ಹಿಂಗೆ ನೀವು ಹಿಂಗೆ ಮಾತಾಡ್ದಾನೆ ಹಿಂಗೆ ಮುಂದೆ ಬೇಜಾರು ಮಾಡಿ ಯಾವ ಹಂಗೆ ಆಗಬೇಕು ಅನ್ನೋದು ಆ ಭಗವಂತ ಬರ್ದು ಕಳ್ಸೋನೆ. ಏನು ಮಾಡೋಕ್ಕಾಗಿಲ್ಲ, ಬಂದಿರೋದು ಸ್ವೀಕರಿಸ್ಕೊಂಡು ಹೋಗ್ಬೇಕು ಹೊರ್ತು ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ನಿಮ್ಮಿಂದ ಎಲ್ರಿಗೂ ನೋವಾಯ್ತದೆ. 3 ದಿವಸದಿಂದ ಊಟ ಮಾಡ್ದೆ ಹಿಂಗೆ ಕುಂತಿದ್ದೀರಿ ನೀವು. ಹೇಳಿ ಬಾಬಾ, ಹೇಳಿ ಮ್ಯಾಕೆ ನೋಡಿ, ನಮ್ಮ ಮಾತು ಮುರುವಾದಿ ಕೊಡ್ತೀವಿ ಅಂದರೆ ಎದಳಿ ಇಲ್ವಾ? ನಿಮ್ಮ ಇಷ್ಟು ಬಿಟ್ಟಿದ್ದು ಇಷ್ಟೆಲ್ಲ ಹೇಳಿದ್ರು ಅರ್ಧ ಗಂಟೆಯಿಂದ ಹೇಳ್ತೇವೆ. ಏನಾರು ಒಂದು ಚೂರಾರು ನೀವು ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊತಿದ್ದೀರಾ ಬಾಬಾ ನೀವು? ಆಗಿದಾಯ್ತು ಹೋಗಿದಾಯ್ತು, ಯತ್ನೆ ಮಾಡ್ಕೊ ಕೂತ್ಕೊಂಡು ನೀವು ಯತ್ನೆ ಮಾಡೋದಲ್ದಾನೆ ಅವ್ರಿಗೆಲ್ಲ ಯತ್ನೆ ಕೊಟ್ಕೊಂಡು ಕೂತ್ಕೊಂಡ್ರೆ ಚಂದವಾ ಹೇಳಿ ಹೇಳಿ ಮ್ಯಾಕೆ. ಏಯ್
ಅಯ್ಯೋ ಬಾವ, ಬಾವ, ಎಂತ ಮೋಸ ಮಾಡ್ಬಿಟ್ಟು ಹೋದ್ಲು ಬಾವ, ಎಂತ ಮೋಸ ಮಾಡ್ಬಿಟ್ಟು ಹೋದ್ಲು.
ಹೇಳಿ ಈಗ ಹೇಳಿ ಬಾಬಾ, ಏನು ಮಾಡೋಕ್ಕಾಗಿಲ್ಲ. ಎದಳಿ ನೀವು, ನಿಮ್ಮ ಊರಂಗೆ ಅರ್ಥ ಆಯ್ತದೆ, ನಿಮ್ಮ ಮನಸ್ಸು ಎಂಥದ್ದು ಅಂತ ನನಗೆ ಗೊತ್ತು ಪಾಪ. ಏನು ಮಾಡಿರಿ ಈಗ ಕಾಲ ಮೀರೋಗದೆ, ಹೊತ್ತರು ಅಷ್ಟೇ, ಕರೆದ್ರು ಅಷ್ಟೇ, ಬಾಯ್ ಬಡ್ಕೊಂಡ್ರು ಅಷ್ಟೇ, ಏನು ಬರೋಕಿಲ್ಲ. ಇನ್ನು ಹೋಗಿದ್ದು ಹೋಯ್ತು, ಇರೋರ್ನ ಉಳಿಸ್ಕೊಳ್ಳೋದು ಕಲೀರಿ ನೀವು. ಹೇಳಿ ಬಾಬಾ, ಹೇಳಿ ನಿಮ್ದು ಅಮ್ಮ ಅಂತೀನಿ ನೋಡಿ, ನಾವು ಊಟ ಮಾಡಿಲ್ಲ ನೆನೆಯಿಂದ ನೀವು ಊಟ ಮಾಡಿಲ್ಲ ಅಂದ್ಬಿಟ್ಟು. ಹೇಳಿ ನಿಮ್ದು ಅಮ್ಮ ಅಂತೀವಿ, ಹಿಂಗೆ ನೀವು ಹಿಂಗೆ ಹೊತ್ಕೊ ಮನೆ ಕಂಡಾಗ ನಮ್ಗೆ ಹೆಂಗೆ ಜೀವ ತರ್ತದು? ಹೇಳಿ ಬಾಬಾ, ಹೇಳಿ ನಿಮ್ದು ಅಮ್ಮ ಅಂತೀನಿ.
ಅಯ್ಯೋ, ಮಾಡೋಕೆ ಊಟ ಆಮೇಲೆ ಮಾಡ್ತೀನಿ, ಹೋಗಿ ಬಾವ ನೀವು ಮಾಡೋಕೆ.
ಹೇಳಿ ಮ್ಯಾಕೆ ನೀವು, ಹೇಳ್ರು ಬಾಬಾ ನೀವು. ಏ ಧೈರ್ಯ ತಂದ್ಕೊಂಡು ಎದಳಿ ನೀವು ಸುಮ್ಮನೆ ಹೇಳಿ ಹೇಳಿ.
ಹ್ಞೂ, ಹೇಳ್ತೀನಿ, ಮಾಡಿ ಬಕ ತೊಳೆಗಿ ನೀವು.
ನಾನು ಮಕ ತೊಳ್ದೀನಿ, ಎದಳಿ ಈಗ ನೀವು ಹೇಳಿ ಈಗ ಎದ್ದಿ ಮಕ ತೊಳ್ಕೊಳ್ಳಿ ನಡ್ರಿ. ಓ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.